ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಮಿಥುನ ರಾಶಿ ಧಾರಾವಾಹಿ ಮೂಲಕ ರಾಶಿಯಾಗಿ ನಿಮ್ಮನ್ನೆಲ್ಲರನ್ನ ರಂಜಿಸಿದಂತಹ vaishnavi koundinya ಅವರು ಹೊಸ ಧಾರಾವಾಹಿ ಮೂಲಕ ನಿಮ್ಮ ಎದುರುಗಡೆ ರಂಜಿಸಲಿಕ್ಕೆ ಮತ್ತೆ ಬರ್ತಾ ಇದ್ದಾರೆ. ಅದು ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಬರ್ತಾ ಇದ್ದಾರೆ. ಆಗಸ್ಟ್ ನಾಲ್ಕರಿಂದ ಪ್ರೇಮ ಕಾವ್ಯ ಅನ್ನುವಂತಹ ಒಂದು ಹೊಸ ಧಾರಾವಾಹಿ ಸಂಜೆ ಆರೂವರೆಗೆ ಪ್ರಸಾರವಾಗ್ತಾ ಇದೆ. ಸದ್ಯಕ್ಕೆ ನಮ್ಮ ಜೊತೆಗೆ ಈ ಒಂದು ಧಾರಾವಾಹಿ ಬಗ್ಗೆ ಮಾತಾಡಲಿಕ್ಕೆ ವೈಷ್ಣವಿ ಅವರೇ ಇದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ವೈಷ್ಣವಿ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಸೊ ಮತ್ತೊಂದು ಸಲ ಕಲರ್ಸಿಗೆ ವಾಪಸ್ ಆಗಿದ್ದೀರಾ, ಒಂದು ರೌಂಡ್ ಸೌತ್ ಇಂಡಿಯಾ ಎಲ್ಲ ಸುತ್ಕೊಂಡು ಬಂದಿದ್ದೀರಾ. ಸೊ ಎಷ್ಟು ಖುಷಿ ಆಗ್ತಾ ಇದೆ ಈ ಒಂದು ಪಾತ್ರ ಪ್ಲೇ ಮಾಡೋದಕ್ಕೆ?
Thank you so much. ನನಗೆ ತುಂಬ ಖುಷಿ ಆಗ್ತದೆ ಈ ಪಾತ್ರ ಪ್ಲೇ ಮಾಡೋದಕ್ಕೆ. ಯಾಕೆಂದರೆ ಒಂದು ವಿಭಿನ್ನವಾದಂಥ ಕತೆ, ವಿಭಿನ್ನವಾದಂಥ ಪಾತ್ರ ಆ್ಯಂಡ್ ಮತ್ತು ಕಲರ್ಸ್ ಕನ್ನಡದಲ್ಲಿ ನಾನು ಮೊದಲು ಶುರು ಮಾಡಿದ್ದು ಕಲರ್ಸ್ ಕನ್ನಡದಲ್ಲಿ. ನಿಮಗೆ ಗೊತ್ತಿರೋ ಹಾಗೆ ನನ್ನ ಕೆರಿಯರ್ ಶುರು ಆಗಿದ್ದು ಒಂದು ಹೀರೋಯಿನ್ ಆಗಿ, ನನಗೆ ಒಂದು ಕೆರಿಯರ್ ಶುರು ಆಗಿದ್ದೆ ಕಲರ್ಸ್ ಕನ್ನಡದಲ್ಲಿ. ಮತ್ತು ನನಗೆ ಕಲರ್ಸ್ ಕನ್ನಡದಲ್ಲೇ ಮಾಡ್ತಿರೋದು ಕನ್ನಡಕ್ಕೆ ಮಾಡಿ ಕನ್ನಡದಲ್ಲಿ ಮಾಡಬೇಕು ಅಂತಂದಾಗ ತುಂಬ ಖುಷಿ ಆಗ್ತದೆ.
ಸೊ ಆಟೋ ಡ್ರೈವರ್ ರಾಶಿಯಾಗಿ ಮಿಥುನ ರಾಶಿಯಲ್ಲಿ ಕಾಣಿಸ್ಕೊಂಡಿದ್ರಿ. ಸೊ ನಿಮ್ಮ ಓಟ ಆಲ್ಮೋಸ್ಟ್ ಈಗ ತೆಲುಗು, ಮಲಯಾಳಂ, ತಮಿಳು ಅಲ್ಲೂ ಕೂಡ ನೀವು ಹೋಗಿ ವಾಪಸ್ ಇಲ್ಲಿಗೆ ಬಂದ್ರಿ. ಸೊ ಆಫ್ಟರ್ ಲೈಕ್ ಮಿಥುನ ರಾಶಿ ಲೈಫ್ ಹೇಗೆಲ್ಲ ಬದಲಾಯಿತು ನಿಮ್ಮದು ಅಂತ?
<laughs> ತುಂಬ ಬದಲಾಯಿತು. ಮಿಥುನ ರಾಶಿನಲ್ಲಿ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ತುಂಬ ಕಂಫರ್ಟಬಲ್ ಆಗಿ ಇದ್ದೆ ನಾನು ಆವಾಗ. ತುಂಬ ಮಗು, ಆವಾಗಿನ್ನೂ ಹದಿನಾರು ವರ್ಷ ನಾನು ಬಂದಾಗ ಹೀರೋಯಿನ್ ಆಗಿ. ಸೊ ಬಟ್ ಹದಿನಾರು ವರ್ಷದಿಂದ ಇವಾಗ ಇಷ್ಟು ವರ್ಷ ನಾನು ಇಂಡಸ್ಟ್ರಿನಲ್ಲಿ ಸುತ್ತಾಡಿಕೊಂಡು ಬೇರೆ ದೇಶಗಳನ್ನ ನೋಡಿಕೊಂಡು, ದೇಶ ಸುತ್ತು ಕೋಶ ಅನ್ನೋ ಹಾಗೆ ದೇಶ ಸುತ್ತಕೊಂಡು ಮಾಡಿಕೊಂಡು ಬಂದಾಗ ಜನಗಳು ಹೇಗೆ, ರೀತಿ ನೀತಿಗಳು ಹೇಗೆ, ಊಟ ಉಪಚಾರಗಳು ಹೇಗೆ, ಅಥವಾ ಉಡುಪುಗಳು ಹೇಗೆ, ಪ್ರತಿಯೊಂದು ಡೈವರ್ಸಿಟಿ ಗೊತ್ತಾಗುತ್ತೆ ನಮಗೆ. ಹಾಗೆ ವರ್ಕಿಂಗ್ ಪ್ರಾಸೆಸ್ಸು ಅಷ್ಟೇ, ಹೇಗೆ ಏನು ಎತ್ತ ಅಂತ ಗೊತ್ತಾಗುತ್ತೆ. ಎಲ್ಲೆಲ್ಲಿ ಯಾವ ಆಡಿಯನ್ಸು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. So it was beautiful.
So ನೀವು ತೆಲುಗು, ತಮಿಳ್ ಮತ್ತು ಮಲಯಾಳಮಲ್ಲಿ ನೀವೇ ಡಬ್ ಮಾಡ್ತಿದ್ರಾ ಅಥವಾ ಹೇಗೆ ಅಂತ?
ಇಲ್ಲ, ಡಬ್ಬಿಂಗ್ ನಾನು ಮಾಡ್ತಾ ಇರಲಿಲ್ಲ ಖಂಡಿತವಾಗ್ಲೂ. ಯಾಕೆಂದರೆ ಆವಾಗ ಫಾಸ್ಟ್ ಫಾಸ್ಟಾಗಿ ಹೋಗಬೇಕು ಅವ್ರಿಗೆ ಟೆಲಿಕಾಸ್ಟ್ಗೆ, ಆ್ಯಂಡ್ ಅವರಿಗೆ ಅಷ್ಟು ಟೈಮ್ ಇರ್ತಿರಲಿಲ್ಲ. ಸೊ ಅಷ್ಟು ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ನಾವಿಲ್ಲಿ ಶೂಟ್ ಮುಗಿಸ್ಕೊಂಡು ಅಲ್ಲಿ ಚಿಪ್ ಹೋಗ್ತಿತ್ತು, ಅಲ್ಲೇ ಡಬ್ ಮಾಡ್ತಾಯಿದ್ರು. ನಾವು ಶೂಟ್ ಮುಗಿಸ್ಕೊಂಡು ಮತ್ತೆ ಅಲ್ಲಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಡಬ್ಬಿಂಗ್ ಮಾಡೋ ಅಷ್ಟೊತ್ತಿಗೆ ಅವ್ರಿಗೆ ಅಷ್ಟು ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಅದಕ್ಕಾಗಿ ಅವ್ರು ಬೇರೆಯವ್ರದ್ದೇ ಡಬ್ಬಿಂಗ್ ಯೂಶಲಿ ತೊಗೊಳ್ಳೋದು.
ಸೊ ಬಟ್ ಈಗ ನಾಲ್ಕು ಲ್ಯಾಂಗ್ವೇಜ್ನ ಆಲ್ಮೋಸ್ಟ್ ಇವಾಗ ನಿಮಗೆ ಕಲ್ತಿದ್ದೀರಾ ತಕ್ಕ ಮಟ್ಟಿಗೆ?
<laughs> ತಕ್ಕ ಮಟ್ಟಿಗಲ್ಲ, ನನಗೆ ತೆಲುಗು ತಮಿಳ್ ಮುಂಚಿನಿಂದನೂ ಬರ್ತಿತ್ತು, ಮಲಯಾಳಂ ಅಲ್ಲಿಗೆ ಹೋದ್ಮೇಲೆ ಕಲಿತೆ. ಚೆನ್ನಾಗೇ ಮಾತಾಡ್ತೀನಿ.
ಇನ್ನು ಇವಾಗ ಪ್ರೇಮ ಕಾವ್ಯ ಧಾರಾವಾಹಿ ಅಂತ ಬರೋದಾದರೆ ನಿಮ್ಮ ರಾಶಿ ಪಾತ್ರಕ್ಕಿಂತ ಈ ಒಂದು ಕಾವ್ಯ ಪಾತ್ರ ಎಷ್ಟು ವಿಭಿನ್ನವಾಗಿರುತ್ತೆ? ಸೊ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸೀರಿಯಲ್ ನೋಡ್ಲಿಕ್ಕೆ ಶುರು ಮಾಡ್ಬೋದು ನಿಮ್ಮ ಅಭಿಮಾನಿಗಳು ಅಂತ?
<laughs> ಖಂಡಿತವಾಗ್ಲೂ ತುಂಬ ವಿಭಿನ್ನವಾಗಿರುತ್ತೆ. Because ಮೊದಲನೇದಾಗಿ ಹೇಳಬೇಕಂದ್ರೆ ಅಲ್ಲಿ ಆಟೋ ಓಡಿಸ್ತಾ ಇದ್ದೆ, ಇಲ್ಲಿ ರಾಕೆಟ್ ಓಡಿಸ್ಬೇಕು ಅಂತ ಕನ್ಸ್ಕೊಂಡಿದ್ದೀನಿ. ಸೊ ಎಜುಕೇಷನ್ ಅಂತ ಹೋಯಿತು ಅಂದರೆ ನಾನು ಹೈಲಿ ಎಜುಕೇಟೆಡ್ಡು.
ಇನ್ನೋಸೆಂಟ್ ಇದ್ದೀನಿ, ಆದರೆ ಜಗತ್ತೇ ಗೊತ್ತಿಲ್ಲದಿರೋ ಅಷ್ಟು ಇನ್ನೋಸೆಂಟ್ ಇಲ್ಲ ನಾನು. ರಾಶಿ ಆಗಿದ್ರೆ ತುಂಬ ಜಗತ್ತೇ ಗೊತ್ತಿರಲಿಲ್ಲ ಅವಳಿಗೆ. ತುಂಬ ಇನ್ನೋಸೆಂಟ್ ಇದ್ಲು ಅವಳಾಯಿತು, ಅವಳ ಫ್ಯಾಮಿಲಿ ಆಯಿತು ಅಂತ ಇದ್ಲು. ಫ್ಯಾಮಿಲಿಗೆ ಅವಳು ತ್ಯಾಗ ಮಾಡ್ತಾಯಿದ್ಲು. ಬಟ್ ಇಲ್ಲಿ ನನಗೆ ನನ್ನ ಕನಸು ಮುಖ್ಯ ಆಗುತ್ತೆ. ಅಲ್ಲಿ ನನ್ನ ಕನಸು ಬಿಟ್ಟಿದ್ದೆ, ಇಲ್ಲಿ ನನ್ನ ನನ್ನ ಕನಸು ತುಂಬ ಮುಖ್ಯ ಅಂತ ನನ್ನ ಕನಸಿಗೋಸ್ಕರ ನಾನೊಂದು ರಾಕೆಟ್ ಸೈಂಟಿಸ್ಟ್ ಆಗಬೇಕು ಅಂತ ಒದ್ದಾಡ್ತಿರೋಂಥವಳು, ಹೈಲಿ ಎಜುಕೇಟೆಡ್. ಸೊ ತುಂಬ ವ್ಯತ್ಯಾಸ ಅಂತೂ ಖಂಡಿತವಾಗ್ಲೂ ಇದೆ.